ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ಲಕ್ಷ್ಮಿನ ದೂರ ಮಾಡ್ಕೊಂಡೆ ಬಿಟ್ನ. ಹಾಗಿದ್ರೆ ಇಲ್ಲಿ ಕೀರ್ತಿ ಮೇಲೆ ಸಿಡ್ತಿದ್ದಿದ್ಯಾಕೆ ಲಕ್ಷ್ಮಿ? ಆ ಕಡೆ ಕಾವೇರಿ ನಿಜವಾಗ್ಲೂ ಕೂಡ ತಲೆ ಕೆಡಿಸ್ಕೋತಿರೋದು ಯಾಕೆ? ಅಂಥದ್ದು ಏನಾಯಿತು ಕಾವೇರಿಗೆ ಅಲ್ಲಿ ನಡುಕ, ಇಲ್ಲಿ ಲಕ್ಷ್ಮಿಯ ಕಣ್ಣೀರು? ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಕೂಡ ಅನ್ಕೊಂಡಾಗೆ ಆಗ್ತಿದ್ಯಾ? ಖಂಡಿತ ಇಲ್ಲ. ಇಲ್ಲಿ ಲಕ್ಷ್ಮಿ ಅನ್ಕೊಂಡಾಗೂ ಆಗಲಿಲ್ಲ, ಆ ಕಡೆ ಕಾವೇರಿ ಕೂಡ ಅನ್ಕೊಂಡಾಗ ಆಗ್ತಿಲ್ಲ. ತಾತ್ಕಾಲಿಕವಾಗಿ ಕಾವೇರಿಗೆ ಮೇಲ್ನೋಟಕ್ಕೆ ಎಲ್ಲ ಅವಳು ಅನ್ಕೊಂಡಾಗೆ ಆಗ್ತಾ ಇದ್ರು ಕೂಡ ನಿಜವಾಗ್ಲೂ ಅದರಿಂದನೇ ಬೇರೆದೇ ಪ್ಲಾನ್ ನಡೀತಿದೆ. ವಿಧಿ ಆಟ ಆಲ್ರೆಡಿ ಕಾವೇರಿ ಬದುಕಲ್ಲಿ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಕಾವೇರಿ ಹೂಡಿದಂತಹ ತಂತ್ರಕ್ಕೆ ನಿಜವಾಗ್ಲೂ ಕೂಡ ಇಲ್ಲಿ ಲಕ್ಷ್ಮಿಯ ಬದುಕು ಬೀದಿಗೆ ಪಾಲಾಗಿದೆ. ವೈಷ್ಣವ್ ಮತ್ತೆ ಲಕ್ಷ್ಮಿಯ ನಡುವಿನ ಸಂಬಂಧ ಹಾಳಾಗಿದೆ. ಈ ಕಡೆ ವೈಷ್ಣವ್ ತನ್ನ ಲಕ್ಷ್ಮಿ ತನ್ನ ಹತ್ರ ಮುಚ್ಚುಮರೆ ಮಾಡಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಲಕ್ಷ್ಮಿನ ದೂರ ಮಾಡ್ಕೊಂಡಿದ್ದಾನೆ. ದೂರ ಮಾಡ್ಕೊಳ್ಳೋದಷ್ಟು ಎಲ್ಲ ಆಕೆಯ ನೆನಪನ್ನ ತರಿಸ್ತಕ್ಕಂಥ ಕೇವಲ ಒಂದೇ ವಸ್ತು ತನ್ನ ವಸ್ತು ಕೂಡ ತನ್ನ ಹತ್ರ ಇರಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಲಕ್ಷ್ಮಿ ತನ್ನ ವೈಷ್ಣವ್ ಬರ್ತಾರೆ, ಕೋಪಕ್ಕೇನು ಆ ರೀತಿ ಮಾತಾಡ್ತಿದ್ದಾರೆ, ಅಮ್ಮನ ಮುಂದೆ ಆ ರೀತಿ ಮಾತಾಡಿರ್ತಾರೆ, ನಾನು ಅರ್ಥ ಮಾಡ್ಕೋತೀನಿ ಅಂತ. ತದನಂತರ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬರ್ತಾರೆ, ಆಗ ನಾನು ಅವ್ರ ಹತ್ರ ಮನ್ಸು ಬಿಚ್ಚಿ ಮಾತಾಡ್ಬೋದು ಅಂತೆಲ್ಲ ವೆಯ್ಟ್ ಮಾಡ್ತಿರ್ತಾಳೆ. ಅವಳು ವೆಯ್ಟ್ ಮಾಡೋದಕ್ಕೆ ಸರಿಯಾಗಿ ಕೂಡ ವೈಷ್ಣವ್ ಬರ್ತಾರೆ. ಬಟ್ ವೈಷ್ಣವ್ ಬರೋದು ಲಕ್ಷ್ಮಿನ ಕರ್ಕೊಂಡು ಹೋಗೋದಕ್ಕೂ ಸಮಾಧಾನ ಮಾಡೋದಕ್ಕೂ ಅಲ್ಲ. ವೈಷ್ಣವ್ ತನ್ನ ಬದುಕಿಗೆ ಇರ್ತಕ್ಕಂಥ ಲಕ್ಷ್ಮಿ ಮತ್ತೆ ವೈಷ್ಣವ್ ನಡುವಿನ ಕೊಂಡಿಯಾಗಿರ್ತಕ್ಕಂಥ ಆ ಒಂದು ರಾಣಿ ಬೊಂಬೆಯನ್ನ ವಾಪಸ್ ಕೊಡೋದಕ್ಕೆ. ಆ ರಾಣಿ ಬೊಂಬೆಯನ್ನ ವಾಪಸ್ ಕೊಟ್ಟಿದ್ದೆ, ಇದು ಒಂದು ನನ್ನ ನಿಮ್ಮ ನಡುವೆ ಇರ್ತಕ್ಕಂಥ ಒಂದು ವಸ್ತು ಆಗಿತ್ತು, ಬೇರೆ ಯಾವ್ದಾದ್ರೂ ಇದ್ರೆ ಹೇಳ್ಬಿಡಿ, ಕೊಟ್ಟು ಕಳಿಸ್ಬಿಡ್ತೀನಿ. ಯಾವುದೇ ಕಾರಣಕ್ಕೂ ನಮ್ಮ ನಿಮ್ಮ ನಡುವೆ ಇರ್ತಕ್ಕಂಥ ಯಾವುದೇ ಸಂಬಂಧಕ್ಕೆ ಇರ್ತಕ್ಕಂಥ ವಸ್ತುಗಳು ನನ್ನ ಹತ್ರ ಇರುವುದು ನನಗೆ ಇಷ್ಟ ಆಗುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಏನೇ ಹೇಳೋಕೆ ಟ್ರೈ ಮಾಡಿದ್ರು ಕೂಡ ವೈಷ್ಣವ್ ಎಲ್ಲದಕ್ಕೂ ಕೂಡ ಕಾಲ ಮಿಂಚು ಹೋಗಿದೆ, ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿ ನಿಮ್ಮ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಹೋಗ್ತಾ ಇದ್ರೆ ಆ ಕಡೆ ಲಕ್ಷ್ಮಿ ಕಣ್ಣೀರು ಹಾಕ್ತಿರ್ತಾಳೆ. ಇದೆಲ್ಲವನ್ನ ಕೂಡ ಖುದ್ದು ಗಮನಿಸಿದಂತಹ ಕೀರ್ತಿ ವೈಷ್ಣವ್ ಹತ್ರ ಬಂದಿದೆ, ಏನ್ ಲಕ್ಷ್ಮಿನ ಹೊಡಿತೀಯ ನೀನು, ಅಳಿಸ್ತೀಯ ನೀನು, ಹೋಗಿ ಸಾರಿ ಕೇಳು ಅಂತ ಹೇಳಿ ಹೊಡೆದು ಬಡ್ದು ಮಾಡ್ತಿದ್ರೆ ಈ ಕಡೆ ಕೀರ್ತಿಯ ಹುಚ್ಚಾಟಕ್ಕೆ ವೈಷ್ಣವ್ ಕೆಂಡಾಮಂಡಲ ಆಗಿದೆ. ಈ ಕಡೆ ಕೀರ್ತಿ ಮೇಲೆ ರೇಗ್ ಬಿಡ್ತಾರೆ. ಇದರಿಂದ ಕೀರ್ತಿ ನಿಜವಾಗ್ಲೂ ಕೂಡ ಹಳೆ ಕೀರ್ತಿಯಾಗಿ ಬದಲಾಗ್ಬಿಡ್ತಾಳೆ ಅಂತ ಅನ್ಸುತ್ತೆ. Because ಆಕೆಗೆ ಹಳೇದೆಲ್ಲ ಕೂಡ ನೆನಪಾಗ್ಬಿಡುತ್ತೆ. ವೈಷ್ಣವ್ ಕಿರ್ಚಾಡಿದ್ದು, ಹೊಡೆದಿದ್ದು, ಹಾಸ್ಪಿಟಲಿಂದ ಓಡಿಸಿದ್ದು, ರೇಗಿದ್ದು ಕೀರ್ತಿ ಮೇಲೆ ಎಲ್ಲವೂ ಕೂಡ ನೆನಪಾಗುತ್ತೆ. ಬಟ್ ವೈಷ್ಣವ್ ಹೋಗ್ತಿದ್ದಾಗೆ ಆ ಕಡೆ ಎದುರುಗಡೆ ಲಕ್ಷ್ಮಿಯ ಕಣ್ಣೀರು ಕೀರ್ತಿ ಮತ್ತೊಮ್ಮೆ ಹಳೆ ನೆನಪಿಗೆ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡುವುದಿಲ್ಲ. ನಂತರ ಲಕ್ಷ್ಮಿ ಹತ್ರ ಹೋಗಿದ್ದೆ, ಯಾಕೆ ಲಕ್ಷ್ಮಿ ಅಳ್ತಾ ಇದೆಯಾ, ವೈಷ್ಣವ್ಗೆ ಬೈತಿದ್ದೇನೆ, ಅವನನ್ನ ನಿನ್ನ ಹತ್ರ ಸಾರಿ ಕೇಳಿಯೋ ಅಂತ ಹೇಳಿದ್ದೀನಿ, ಅಳಬೇಡ ಲಕ್ಷ್ಮಿ, ನಾನಿದ್ದೀನಿ ನಿನ್ ಸುತ್ತ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿದ್ರೆ ನಾನು ವೈಷ್ಣವ್ ಅವ್ರನ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ, ವೈಷ್ಣವ್ ಅವರು ಇಲ್ಲದೆ ಬದುಕೋಕ್ಕಾಗೋದಿಲ್ಲ ನನಗೆ ವೈಷ್ಣವ್ ಅಂದರೆ ಪ್ರಾಣ ಜೀವ, ಅವ್ರು ನನ್ನ ಪ್ರಾಣಕ್ಕಿಂತ ಹೆಚ್ಚು, ನನ್ನ ಪ್ರಾಣನ ಬಿಟ್ಟು ನಾನು ಹೇಗಿರಲಿ ಗೊಂಬೆ ಅಂತ ಹೇಳಿ ಲಕ್ಷ್ಮಿ ಕಣ್ಣೀರು ಹಾಕ್ತಿದ್ರೆ, ಲಕ್ಷ್ಮಿ ನೀನು ತುಂಬ ಮಿಸ್ ಮಾಡ್ಕೋತಿದ್ಯಾ, ವೈಷ್ಣವ್ ಜೊತೆ ನಿಂಗೆ ಇರಬೇಕು ಅನ್ನಿಸ್ತದ್ಯಾ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಈ ಕಡೆ ಲಕ್ಷ್ಮಿ ಕಣ್ಣೀರು ಹಾಕಿ ಹೌದು ಅಂತಂದ್ರೆ ಈ ಕಡೆ ಅಜ್ಜಿಗೆ ಲಕ್ಷ್ಮಿ ಮನೆ ಬಿಟ್ಟು ಹೋಗಿರುವುದೇ ತಲೆನೋವಾಗಿದೆ. Because ಪುರೋಹಿತರ ಹತ್ರ ಹೋಗ್ಲೇಬಾರ್ದು, ಅವ್ರು ಹೇಳಿದ ಮಾತು ನಿಜವಾಗ್ಲೂ ತಲೆ ಕೆಡಿಸ್ತದೆ.
ಆ ಕಾವೇರಿ ಬಂದಿದ್ದೆ ಮನೆಗೆ ಕೆಡಕಾಗತ್ತೆ ಅಂತ ಹೇಳಿದ್ರು. ಇವತ್ತು ಕಾವೇರಿಯಿಂದಾನೇ ಇಷ್ಟೆಲ್ಲ ಆಗ್ತದೆ, ಏನು ಮಾಡುದು ಅಂತಾನೆ ತೋಚ್ತಿಲ್ವಲ್ಲ ಅಂತ. ಅಷ್ಟರಲ್ಲಿ ಕೃಷ್ಣಕಾಂತ್ ಅವ್ರು ಬಂದಿದ್ದೆ, ಏನು ಯೋಚನೆ ಮಾಡ್ತಿದ್ರೆ ಅಂದಾಗ ಮನೇಲಿ ಆಗ್ತಿರೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಕಾವೇರಿ ತಗೊಂಡ ಡಿಸಿಷನ್, ಲಕ್ಷ್ಮಿ ಮನೆ ಬಿಟ್ಟು ಹೋಗಿದ್ದು ಅಂದಾಗ ಹೌದು, ಲಕ್ಷ್ಮಿ ಮನೆ ಬಿಟ್ಟು ಹೋಗ್ಬಾರ್ದಿತ್ತು ಅಂತ ಹೇಳ್ತಾರೆ. ಹೀಗೆ ಇವರಿಬ್ರು ಮಾತಾಡ್ತಿರ್ತಾರೆ. ಆ ಕಡೆ ಚುಂಗಾರಿ ಹತ್ರ ಕಾವೇರಿ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾರೆ. Because ಆ ಫೋನನ್ನು ಕಳ್ಕೊಂಡಿದ್ದೀನಿ ಅಂತ ಸುಬ್ಬಿ ಹೇಳ್ತಿದ್ದಾಗೆ ಕೆನ್ನೆಗೆ ರಪ್ ಅಂತ ಬಾರಿಸ್ತಾರೆ. ಫೋನ್ ಹೇಗೆ ಕಳ್ಕೊಂಡೆ, ಅದ್ರೊಳಗೆ ಅಲ್ವಾ ನಮಗೆಲ್ಲ ಗುಟ್ಟಿರೋದು, ಲಕ್ಷ್ಮಿ ವಿಡಿಯೋ ಇರೋದು, ಅದೇನಾದರೂ ಬೇರೆಯವ್ರ ಕೈಗೆ ಸಿಕ್ಕಿದ್ರೆ ಏನಾಗಬೇಕು ಅಂತ ಕೇಳ್ತಿದ್ದಾರೆ. ಮೇಡಮ್ ಆ ಫೋನ್ ಅಲ್ಲ ಮೇಡಮ್, ಆ ಫೋನ್ ಅನ್ನ ಬಿಟ್ಟು ಬೇರೆ ಫೋನ್ ತೊಗೊಂಡಿದ್ದೆ ನಾನು, ಅದು ಕಳೆದು ಹೋಗಿರೋದು ಅಂದಾಗ ಏನೇ ಆಗಲಿ ಇಂಟರ್ನೆಟಲ್ಲಿ ಎಲ್ಲ ಕೂಡ ಬರುತ್ತಲ್ವ, ಯಾಕಿಂದ ಕೆಲಸ ಮಾಡಿದ್ಯಾ, ನಮ್ಗೆ ಏನಾದರೂ ಗುಟ್ಟು ಕಾನ್ವರ್ಸೇಷನ್ ಎಲ್ಲ ಕೂಡ ಇನ್ನೊಬ್ರಿಗೆ ಗೊತ್ತಾದರೆ ಖಂಡಿತ ನಾವು ಸಿಕ್ಕಿ ಬೀಳ್ತೀವಿ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಈ ಗಂಟನ್ನ ಮೊದಲು ಡೆಸ್ಟ್ರಾಯ್ ಮಾಡು, ಈ ಫೋನನ್ನ ಕೂಡ ಡೆಸ್ಟ್ರಾಯ್ ಮಾಡು, ಜೊತೆಗೆ ನಿನ್ನ ಫೋನ್ ನಾನು ಕೇಳಿದಾಗ ನಿನ್ನ ಕೈಯಲ್ಲಿ ಇರಬೇಕು, ಇಲ್ಲ ಅಂದರೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಮೇಡಮ್ ಇದೇ ರೂಮಲ್ಲಿ ಮೇಡಮ್ ಕಳ್ಕೊಂಡಿದ್ದು ನಾನು ಅಂದಾಗ ಏನು ಕಳ್ಕೊಂಡು ಎಲ್ಲಿ ಕಳ್ಕೊಂಡು ನನಗೆ ಗೊತ್ತಿಲ್ಲ, ಬಟ್ ಫೋನ್ ನಿನ್ನ ಹತ್ರ ಇರಬೇಕು ಅಷ್ಟೇ ಕೇಳಿದಾಗ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕಾವೇರಿಯವರು ಗಂಡ ಮತ್ತು ಅಮ್ಮ ಮಾತಾಡ್ತಿರೋ ಜಾಗಕ್ಕೆ ಬರ್ತಾರೆ. ಏನು ಮೀಟಿಂಗ್ ಮಾಡ್ತಿದ್ರಾ ಅಳಿಯ ಮತ್ತು ಅತ್ತೆ ಅಂತ ಕೇಳ್ತಿದ್ರೆ ಅದು ಏನಿಲ್ಲ ಕಾವೇರಿ ಅಂತ ಹೇಳ್ತಿದ್ದಾರೆ. ಅದು ಮನೇಲಿ ಪೂಜೆ ಮಾಡ್ಸೋಣ, ಇಷ್ಟೆಲ್ಲ ನಡೀತದೆ ಅಲ್ವಾ, ಅದಕ್ಕೆ ಒಂದು ಪೂಜೆ ಮಾಡಿಸಿದ್ರೆ ಒಳ್ಳೇದಾಗತ್ತೆ ಅಂತ, ಯಾಕಂದ್ರೆ ಲಕ್ಷ್ಮಿ ಕೂಡ ಮನೆ ಬಿಟ್ಟು ಹೋಗೋ ಸಂದರ್ಭ ಬಂತಲ್ವಾ ಅಂದಾಗ, ಹೋ ಲಕ್ಷ್ಮಿ ಮನೆ ಬಿಟ್ಟು ಹೋದ್ಲು, ಮನೆ ಸೊಸೆ ಬರಬೇಕು ಅಂತ ಪೂಜೆ ಮಾಡಿಸ್ತಿದಾರ, ಮನೆ ಮಗಳು ನಿಮ್ಮ ಮಗಳು ಮನೆಯಿಂದ ಹೋದ್ಲು, ಜೈಲಿಗೆ ಹೋದ್ಲು ಅಂದಾಗ ನನಗೋಸ್ಕರ ನೀವು ಯಾರಾದರೂ ಪೂಜೆ ಮಾಡಿಸಿದ್ರ ಅಂತ ಕಾವೇರಿ ಕೇಳಿದಾಗ ಯಾಕೆ ಆ ರೀತಿ ಮಾತಾಡ್ತಿದ್ಯಾ, ದೇವಸ್ಥಾನಕ್ಕೆ ಹೋಗಿದ್ವಿ ಕಣ, ನಿನಗೆ ಒಳ್ಳೇದಾಗಬೇಕು ಅಂತ ಅಜ್ಜಿ ಹೇಳ್ತಾರೆ, ನೀವೆಲ್ಲ ಹೋಗಿದ್ದು, ಸುಬ್ಬಿ ನಿಮ್ಮನ್ನ ಕರ್ಕೊಂಡು ಹೋಗಿದ್ದು ಅಂತ ಕಾವೇರಿ ಹೇಳ್ತಾರೆ. ಈ ಒಂದು ಮಾತೆ ಸಾಕು ಕೃಷ್ಣಕಾಂತ್ ಅವರ ಮನಸ್ಸಲ್ಲಿ ಡೌಟ್ ಹುಟ್ಟುವುದಕ್ಕೆ. Because Subbi ಹೇಗೆ ಗೊತ್ತಿತ್ತು ಕಾವೇರಿಗೆ, ಸುಬ್ಬಿ ನಮ್ಮನ್ನು ಕರ್ಕೊಂಡು ಹೋದ್ಲು ಅನ್ನೋ ವಿಷಯ ಯಾರು ಹೇಳೇ ಇಲ್ವಲ್ಲ ಅಂತ ಆ ಒಂದು ತಲೆ ಗಿರ್ಗಿರ ಅಂತ ಗಿರ್ಗಿಟ್ಲೆ ಹೊಡಿತಾ ಇದೆ. ಬಟ್ ಅದಕ್ಕೂ ಕೂಡ ಕಾರಣ ಸಿದ್ಧ ಆಗೇ ಇರತ್ತೆ ಕಾವೇರಿ ಬಳಿ. ಅಯ್ಯೋ ಸುಬ್ಬಿನೇ ಬಂದು ಹೇಳಿದ್ಲು ಅಂತ ಹೇಳಿದ್ರೆ ಮುಗೀತು ಕತೆ. ಬಟ್ ಈ ಕಡೆ ಲಕ್ಷ್ಮಿ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾಳೆ. ರಾಣಿ ಬೊಂಬೆ ಮುಂದೆ ಕುತ್ಕೊಂಡಿದ್ದ ರಾಣಿ ಬೊಂಬೆ ಅವತ್ತು ಕೀರ್ತಿ ಹತ್ರ ಇದ್ದದ್ದ ರಾಣಿ ಬೊಂಬೆಯನ್ನ ಹಠ ಮಾಡಿ ಕಿತ್ಕೊಂಡು ನನಗೆ ತಂದ್ಕೊಟ್ರು, ಆದರೆ ಇವತ್ತು ನನಗೆ ಈ ನೆನಪು ಇರ್ಕೂಡ್ದು ಅಂತ ಹೇಳಿ ವಾಪಸ್ ಕೊಟ್ಟು ಹೋದ್ರು. ನಿಜವಾಗ್ಲೂ ಎಷ್ಟು ನೋವಾಗ್ತದೆ ಗೊತ್ತಾ. ವೈಷ್ಣವ್ ಅವ್ರಿಗೆ ನಾನು ಬೇಡ ಆಗ್ಬಿಟ್ನಾ, ಹಾಗಿದ್ರೆ ಈ ಮಹಾಲಕ್ಷ್ಮಿ ವೈಷ್ಣವ್ ಬದುಕಲ್ಲಿ ಬೇಡವಾ, ನಾನು ಅಷ್ಟು ದೊಡ್ಡ ತಪ್ಪು ಮಾಡಿದ್ದೀನ? ಹೌದು ತಪ್ಪು ಮಾಡಿದ್ದೀನಿ, ಮುಚ್ಚು ಮರೆ ಮಾಡಿ ಅದಕ್ಕೆ ಇಂಥ ದೊಡ್ಡ ಶಿಕ್ಷೆನ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರೆ ಅಲ್ಲಿ ಕೀರ್ತಿ ಬರ್ತಾಳೆ. ಲಚ್ಚು ಅಳ್ತಿದ್ಯಾ, ಅಳ್ಬೇಡ ಲಚ್ಚಿ, ನೀನು ಸಮಾಧಾನ ಆಗಬೇಕು ಅಂದರೆ ಏನು ಮಾಡಬೇಕು, ಡ್ಯಾನ್ಸ್ ಹಾಡ್ಲಾ ಅಂತ ಡ್ಯಾನ್ಸ್ ಹಾಡ್ತಾಳೆ, ಹಾಡು ಹೇಳಲ್ಲ ಅಂತ ಹಾಡು ಹೇಳ್ತಾಳೆ. ಯಾವುದಕ್ಕೂ ಕೂಡ ಲಕ್ಷ್ಮಿ ಇಲ್ಲಿ ಕರಗದೆ ಇದ್ದಾಗ, ಇಲ್ಲಿ ಲಕ್ಷ್ಮಿ ಕಣ್ಣೀರು ನಿಲ್ಲಿಸ್ತಾ ಇದ್ದಾಗ ಈ ಕಡೆ ತಲೆ ನೋಯ್ತಿದ್ಯಾ ಲಕ್ಷ್ಮಿ, ಇರು ಲಕ್ಷ್ಮಿ ನಿನಗೆ ನಾನು ಮಸಾಜ್ ಮಾಡ್ತೀನಿ ಅಂತ ಹೇಳಿ ಮಸಾಜ್ ಮಾಡ್ತಿದ್ರೆ ಲಕ್ಷ್ಮಿ ಬೇಡ ಬೇಡ ಅಂತ ಎಷ್ಟೇ ಹೇಳಿದ್ರು ಇಲ್ಲಿ ಕೀರ್ತಿ ಕೇಳ್ತಿಲ್ಲ, ಮಸಾಜ್ ಮಾಡ್ತೀನಿ ಅಂತ ಹಠ ಮಾಡಿ ಮಸಾಜ್ ಮಾಡ್ತಿದ್ದಾಗೆ ಈ ಕಡೆ ಕೀರ್ತಿ ವಿರುದ್ಧ ಲಕ್ಷ್ಮಿ ಸಿಡಿದೇಳ್ತಾಳೆ. ಪ್ರಥಮವಾಗಿ ಇಲ್ಲಿ ಆಕೆಯ ಒಂದು ಫ್ರಸ್ಟ್ರೇಷನ್ ಕೀರ್ತಿ ಮೇಲೆ ಅಬ್ಬರಿಸ್ತದೆ ಅಂತಾನೆ ಹೇಳ್ಬೋದು. ಎಷ್ಟ್ ಸತಿ ಹೇಳಬೇಕು ಕೀರ್ತಿ ಅವರೇ ನಿಮಗೆ, ದಯವಿಟ್ಟು ಇರಿಟೇಟ್ ಮಾಡಬೇಡಿ, ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡಿ, ಹೇಳಿದೆ ಅಲ್ವಾ ಬೇಡ ಬೇಡ ಅಂತ ಅಂತ ರೇಗ ತಕ್ಷಣ ಕೀರ್ತಿಗೆ ತುಂಬಾನೇ ಬೇಜಾರಾಗಿ ಹೋಗ್ತಾರೆ. ತದನಂತರ ಆ ಕಡೆ ಅಂಕಿತ್ ಗಂಗಕ್ಕನ ಕರ್ಕೊಂಡು ಬಂದಿದ್ದೆ. ಈ ಒಂದು ಫೋನ್ ತುಂಬಾನೇ ಮಿಸ್ಟೀರಿಯಸ್, ನಾನು ಕಾಲ್ ಮಾಡಿದಾಗ ಅಲ್ಲಿ ಯಾರೂ ಮಾತಾಡೋಕೆ ನೋಡಿದ್ರು, ಬಟ್ ಅವ್ರು ಮಾತಾಡಲಿಲ್ಲ. ಅಷ್ಟ್ರಲ್ಲಿ ನಾನೇ ಮಾತಾಡೋಣ ಅನ್ಕೊಂಡೆ, ಅಲ್ಲಿ ಯಾವುದೋ ಒಂದು ಫ್ಯಾಮಿಲಿಯರ್ ವಾಯ್ಸ್ ಕೇಳಿಸ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸುಬ್ಬಿ ಕೂಡ ಫೋನನ್ನ ಬಟ್ಟೆನೆಲ್ಲ ಕಿತ್ತೆಸೆಯೋದಕ್ಕೆ ಬಂದಿದ್ದಾರೆ. ಫೋನ್ ಇಟ್ಕೊಂಡ್ಬಿಡೋಣ ಅಂತ ಅನ್ಕೋತಿದ್ದಾರೆ, because basic mobile ನನ್ನ ಹತ್ರ ಹೇಗೂ ಸೆಟ್ಟಿಲ್ಲ ಅಂತ. ಬೇಡಮ್ಮ ಬೇಡ, ಯಮ್ಮ ಹೊಡೆದ್ರು ಅಂದರೆ ನೋಡೋಕೆ ಬಾಳೆಗಿಡದ ಥರ ಇದ್ದಾರೆ, ಬಿತ್ತು ಒದೆ ಅಂದರೆ 2 ದಿನ ಎದ್ದೇಳಲ್ಲ ಅಷ್ಟೇ, ಬೇಡವೇ ಬೇಡ ನನಗೆ ಮೊಬೈಲ್ ಅಂತೂ ಸವಾಸನೇ ಬೇಡ, ಬಿಸಾಕ್ಬಿಡೋಣ ಅಂತ ಸುಬ್ಬಿ ಅನ್ಕೋತಾರೆ. ಬಟ್ ಅಷ್ಟರಲ್ಲಿ ಅಂಕಿತ್ ಕಾಲ್ ಮಾಡ್ತಿದ್ದಾಗೆ, ಏನಪ್ಪ ಇದು ಕೊನೆಗಳಿಗೆ ಜೀವ ಬಿಡ್ತದೆ ಅಂದಾಗ ಜೀವ ಬರೋಕೆ ಶುರು ಆಗ್ತಿದೆಯಲ್ಲ, ಏನು ಮಾಡಲಿ, ಫೋನ್ ಬರ್ತಿದ್ಯಲ್ಲ, ಮೇಡಮ್ ಕೂಡ ಯಾರು ಕಾಲ್ ಮಾಡಿದ್ರು ಅಂದಿದ್ರು, ಯಾರು ಅಂತ ತಿಳ್ಕೊಂಬಿಡೋಣ ಅಂತ ಟ್ರೈ ಮಾಡ್ತಿದ್ದಾರೆ ಸುಬ್ಬಿ. ಈ ಕಡೆ ಲಕ್ಷ್ಮಿಗೆ ಮನವರಿಕೆ ಆಗುತ್ತೆ, ಕೀರ್ತಿಗೆ ತುಂಬ ಬೇಜಾರಾಗಿರ್ಬೋದು ನನ್ನಿಂದ ಅಂತ. ಅದೇ ಕಾರಣಕ್ಕೋಸ್ಕರ ಕೀರ್ತಿ ಕೂತಲ್ಲಿಗೆ ಬರ್ತಾರೆ. ಕೀರ್ತಿ ತುಂಬ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಗೊಂಬೆ ಬೇಜಾರು ಆಯ್ತಾ, ದಯವಿಟ್ಟು ಕ್ಷಮಿಸ್ಬಿಡಿ ನನ್ನನ್ನು ಅಂದಾಗ, ನನಗೇನು ಬೇಜಾರಾಗಿಲ್ಲ ಲಚ್ಚು, ನೀನು ಆರಾಮಾಗಿದೆಯಲ್ಲ, ಅಲ್ಲ ನೀನು ಆರಾಮಾಗಿದ್ರೆ ನಂಗೆ ಅಷ್ಟೇ ಸಾಕು, ನಿಜವಾಗ್ಲೂ ನಾನು ನಿನಗೆ ಇರಿಟೇಟ್ ಮಾಡಿದೆ ಅಲ್ವಾ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇರಿಟೇಟ್ ಮಾಡೋದಿಲ್ಲ, ನೀನು ಆರಾಮಾಗಿರುವ ಆಯ್ತಾ ಅಂತ ಹೇಳ್ತಿದ್ರೆ, ಎಷ್ಟು ಒಳ್ಳೆಯವ್ರು ನೀವು, ನಿಜವಾಗ್ಲೂ ಮಗು ಮನಸ್ಸು ತುಂಬಾ ಮುಗ್ಧತೆ ಅಂತ ಹೇಳ್ತಾರೆ, ಮಗು ಮನಸ್ಸು ಇರ್ತಕ್ಕಂಥವ್ರು ಕೂಡ ತುಂಬಾ ಒಳ್ಳೆಯವರಾಗಿರ್ತಾರೆ ಅಂತ ಹೇಳ್ತಿದ್ದಾರೆ, ಕಪಟ ಗಿಪಟ ಇಲ್ಲದೆ ಅಂತ ಹೇಳಿ ಲಕ್ಷ್ಮಿ ಕೀರ್ತಿನ ಅಪ್ಕೋತಿದ್ದಾರೆ. ಅಕ್ಕ ತಂಗಿರ ಬಾಂಧವ್ಯ ಕಣ್ಣು ಕೋರೈಸುವಷ್ಟಿದೆ, ಆದರೆ ಗಂಡ ಹೆಂಡ್ತಿರ ಸಂಬಂಧ ಹಾಳಾಗ್ತದೆ. ಇಲ್ಲಿ ವೈಷ್ಣು ಒಂದೇ ಒಂದು ತಪ್ಪಿಗೆ ಲಕ್ಷ್ಮಿಗೆ ಅಂತ ದೊಡ್ಡ ಶಿಕ್ಷೆ ಕೊಡ್ತಿದ್ದಾರೆ. ಖಂಡಿತ ಇವತ್ತೇನು ಲಕ್ಷ್ಮಿ ಬೇಡ ಅಂತ ಅನ್ಸಿರ್ಬೋದು, ಆದರೆ ಖಂಡಿತ ವೈಷ್ಣುಗೆ ಲಕ್ಷ್ಮಿ ಬಿಟ್ಟು ಬದುಕಕ್ಕಾಗಲ್ಲ. ಖಂಡಿತ ಲಕ್ಷ್ಮಿ ವಾಪಸ್ ಬರ್ತಾರೆ ವೈಷ್ಣು ಬದುಕಲಿ ಅಂತ.